ಇದು ಬ್ರೆಜಿಲಿನ ಒಂದು ಮರ ದ್ರಾಕ್ಷಿ. ನಿಮ್ಗೆ ಗೊತ್ತಿರ್ಬೋದು, ದ್ರಾಕ್ಷಿಗಳನ್ನು ನಾವೆಲ್ಲ ಕಂಡಿದ್ದು ಬಳ್ಳಿಗಳಲ್ಲಿ ಮಾತ್ರ. ಹುಳಿ ರಹಿತವಾದಂತಹ ಸಿಹಿ ಹಣ್ಣುಗಳು ಇವುಗಳು. ಇದು ಮರಗಳಾಗಿ ಬೆಳೆಯುವ ಕಾರಣ ಇದಕ್ಕೆ ಯಾವುದೇ ರೀತಿಯ ಚಪ್ಪರದ ಅವಶ್ಯಕತೆ ಇರುವುದಿಲ್ಲ. ಯಾವುದೇ ರೀತಿಯ ಇದು ಫಂಗಿಸೈಡ್ಗಳಾಗಲಿ ಪೆಸ್ಟಿಸೈಡ್ಗಳಾಗಲಿ ಇದಕ್ಕೆ ಅವಶ್ಯಕತೆ ಇರೋದಿಲ್ಲ. 1 ಕೆಜಿಗೆ 1,000 ರೂಪಾಯಿಗೆ ಈಗ ಸದ್ಯಕ್ಕೆ ಈ ಹಣ್ಣಿನ ಮಾರುಕಟ್ಟೆ ವ್ಯಾಲ್ಯೂ ಇದೆ. ಬಹಳ ಉತ್ತಮವಾಗಿ ಬೆಳೆಸ್ಕೊಳ್ಬೋದು. ಅತ್ಯುತ್ತಮ ರುಚಿ ಹೊಂದಿಕೊಂಡಿರುವಂಥದ್ದು. ಇದರ ಮುಂದೆ ದ್ರಾಕ್ಷಿ ಏನೂ ಅಲ್ಲ ಅಂತ ಹೇಳುವಷ್ಟು ರುಚಿಕರವಾಗಿರುವಂಥ ಹಣ್ಣು. ಯಾವುದೇ ಪ್ರೊಸೆಸಿಂಗ್ ಇಲ್ಲದೆ ತಿನ್ನಬಹುದಾದಂತಹ ಒಂದು ಹಣ್ಣು zaboticoba. ಬಹಳ ಉತ್ತಮವಾದಂಥ ತಳಿ. ಈಗ ವರ್ಷ ಪೂರ್ತಿ ಬಿಡುವಂತಹ ರೆಡ್ ಹೈಬ್ರಿಡ್ ಇರ್ಬೋದು, ಪ್ರಿಕೋಶ್ ಇರ್ಬೋದು, ಎಸ್ಕಲೇಟ್ ಇರ್ಬೋದು, ಇಂಥ ಹೊಸ ಹೊಸ ತಳಿಗಳಿದ್ದಾವೆ. ಬೇರೆ ಮೊಬೈಲು ಅಥವಾ ಕಾರ್ಟೂನ್ಗಳನ್ನು ನೋಡುವ ಮಕ್ಕಳನ್ನು ಅದರಿಂದ ಹೊರಗೆ ತರಬೇಕು ಅಂತ ಹೇಳಿದ್ರೆ ನಿಮ್ಮ ತೋಟದಲ್ಲಿ ನೀವು ಕೂಡ ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿ ಅಂತ. ಒಂದು ಮರದಲ್ಲಿ ಸುಮಾರು 15 ಕೆಜಿಯಿಂದ ಹಿಡಿದು ಬಿಟ್ಟು ಸಾಧಾರಣ ಒಂದು 60-65 ಕೆಜಿವರೆಗೆ ಕೂಡ ಬೆಳೆದ ಮರಗಳಲ್ಲಿ ಪಡ್ಕೊಳ್ಬೋದು. ಒಂದು ಗಿಡ ನಾಟಿ ಮಾಡಿದ ಮೇಲೆ ಒಂದು 100 ವರ್ಷಕ್ಕೂ ಮಿಕ್ಕಿ ನಿರಂತರವಾಗಿ ಇದರಲ್ಲಿ ಫಸಲನ್ನು ಪಡ್ಕೊಳ್ಬೋದು. ಕೊಯ್ಲಿಕ್ಕೆ ಕೂಡ ಯಾವುದೇ ರೀತಿಯ ಲೇಬರ್ನ ಅವಶ್ಯಕತೆ ಇಲ್ಲ. ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳು ಕೂಡ ಕೊಯ್ಬೋದು, ಯಾಕಂತಂದರೆ ಕಾಂಡದಲ್ಲೇ ಬರುವಂಥದ್ದು. ಖಂಡಿತವಾಗಿಯೂ ಭವಿಷ್ಯದ ಮಾರುಕಟ್ಟೆ ಇರುವಂತಹ ಒಂದು ಅತ್ಯುತ್ತಮ ಹಣ್ಣು zaboticoba. ಇದು ಬ್ರೆಜಿಲಿನ ಒಂದು ಮರ ದ್ರಾಕ್ಷಿ. ನಿಮ್ಗೆ ಗೊತ್ತಿರ್ಬೋದು, ದ್ರಾಕ್ಷಿಗಳನ್ನು ನಾವೆಲ್ಲ ಕಂಡಿದ್ದು ಬಳ್ಳಿಗಳಲ್ಲಿ ಮಾತ್ರ. ಆದರೆ ನಮ್ಮ ಕರಾವಳಿ ಮತ್ತು ಮಲೆನಾಡಿನಲ್ಲಿ ಕೂಡ ದ್ರಾಕ್ಷಿಗಳನ್ನು ಬೆಳಿಬಹುದು. ಬಹಳ ಉತ್ತಮವಾದಂತಹ ಒಂದು ಹುಳಿ ರಹಿತವಾದಂತಹ ಸಿಹಿ ಹಣ್ಣುಗಳು ಇವುಗಳು. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇದು ಮರಗಳಾಗಿ ಬೆಳೆಯುವ ಕಾರಣ ಇದಕ್ಕೆ ಯಾವುದೇ ರೀತಿಯ ಚಪ್ಪರದ ಅವಶ್ಯಕತೆ ಇರೋದಿಲ್ಲ. ಯಾವುದೇ ರೀತಿಯ ಇದು ಫಂಗಿಸೈಡ್ಗಳಾಗಲಿ ಪೆಸ್ಟಿಸೈಡ್ಗಳಾಗಲಿ ಇದಕ್ಕೆ ಅವಶ್ಯಕತೆ ಇರೋದಿಲ್ಲ. ಹಕ್ಕಿಗಳು ಬರ್ತವೆ ಅಂತೇಳಿ ಹಣ್ಣನ್ನು ತಿನ್ನುವ ಹಕ್ಕಿಗಳ ರಕ್ಷಣೆಗೋಸ್ಕರ ಕೂಡ ನಾವು ಬಲೆಗಳನ್ನು ಹಾಕಿಕೊಂಡು ಸುಲಭವಾಗಿ ಇದನ್ನು ರಕ್ಷಣೆ ಮಾಡಿಕೊಳ್ಬೋದು. 1 ಕೆಜಿಗೆ ಸಾಮಾನ್ಯವಾಗಿ ಇವಾಗ ಇಂಡಿಯನ್ ಮಾರ್ಕೆಟಲ್ಲಿ ಇದಕ್ಕೆ 250 ರೂಪಾಯಿ ಕಾಲು ಕೆ ಜಿಗೆ, 1 ಕೆಜಿಗೆ 1,000 ರೂಪಾಯಿಗೆ ಈಗ ಸದ್ಯಕ್ಕೆ ಈ ಹಣ್ಣಿನ ಮಾರುಕಟ್ಟೆ ವ್ಯಾಲ್ಯೂ ಇದೆ. ಬಹಳ ಉತ್ತಮವಾಗಿ ಬೆಳೆಸ್ಕೊಳ್ಬೋದು. ಆದರೆ ಒಂದೇನೆಂದರೆ ನಾಜೂಕಾಗಿ ಅದನ್ನು ಕಟಾವು ಮಾಡಬೇಕಾಗ್ತದೆ. ನೀವು ಕೈಯಲ್ಲಿ ಸಿಕ್ಕ ಹಾಗೆ ಎಳೆದುಕೊಂಡು ಮಾಡಿದರೆ ಅದರ ಒಳಗಡೆಯ ತೊಟ್ಟಿನ ಭಾಗ ಕಟ್ಟಾದರೆ ಇದು ಕೊಳ್ತು ಹೋಗುವಂಥದ್ದು. ಬಹಳ ಕಡಿಮೆ ಶೆಲ್ಫ್ ಲೈಫ್ ಇರುವಂಥದ್ದು, ಆದರೆ ಅತ್ಯುತ್ತಮ ರುಚಿ ಹೊಂದಿಕೊಂಡಿರುವಂಥದ್ದು. ಇದರ ಮುಂದೆ ದ್ರಾಕ್ಷಿ ಏನೂ ಅಲ್ಲ ಅಂತ ಹೇಳುವಷ್ಟು ರುಚಿಕರವಾಗಿರುವಂಥ ಹಣ್ಣು. ದಪ್ಪನೆಯ ಸಿಪ್ಪೆಯನ್ನು ಹೊಂದ್ಕೊಂಡಿದೆ, ಆದರೂ ಕೂಡ ಅದನ್ನು ಹಾಗೆ ತಿನ್ಬಹುದು. ಒಳ್ಳೆ ರೀತಿಯ ಹಣ್ಣು. ಇದರದ್ದು ಕೂಡ ನೂರಾರು ವೆರೈಟಿಗಳಿದ್ದಾವೆ. ಇದು ಸಬರ ಅಂತ ಹೇಳುವಂಥ ತಳಿ. ಇನ್ನು ಗ್ರೀನ್ ಕ್ರಿಸ್ಟಲ್ ಅಂತ ಹೇಳಿದೆ, ರೆಡ್ ಹೈಬ್ರಿಡ್ ಅಂತ ಹೇಳಿದೆ, ಪ್ರಿಕೋಶಿ ಅಂತ ಹೇಳಿದೆ, ಪಿತ್ರಾಂತ ಬ್ರಾಂಕ ಅಂತ ಹೇಳಿದೆ, ಪ್ಲಿನಿಯಾ ಔರಿಯಾನ ಅಂತ ಹೇಳಿದೆ. ಸಾಕಷ್ಟು ತಳಿಗಳು ನಮ್ಮಲ್ಲಿ ಇದೆ. ಒಳ್ಳೆಯ ರುಚಿಕರ ಹಣ್ಣು. ಸಣ್ಣ ಸಣ್ಣ ಪೌಚ್ಗಳನ್ನಾಗಿ, ಪ್ಯಾಕೆಟ್ಗಳನ್ನಾಗಿ ಮಾಡಿಕೊಂಡು ನಿಮ್ಗೆ ಗೊತ್ತಿರ್ಬೋದು, 1 ಕೆಜಿ ಮಾರೋದಕ್ಕಿಂತ ಸುಲಭ 100 ಗ್ರಾಮ್ಸನ್ನು ಮಾರೋದು. 1 ಕೆಜಿಗೆ 1,000 ರೂಪಾಯಿ ಅಂತ ಹೇಳಿದ್ರೆ ನೀವು 100 ಗ್ರಾಮ್ಸನ್ನು ಸಣ್ಣ ಪೊಟ್ಟನ್ನು ಮಾಡಿ ಸಣ್ಣ ಬಾಕ್ಸ್ ಮಾಡ್ಕೊಂಡ್ಬಿಟ್ಟು ಮಾರುವಾಗ ನೀವು 100 ರೂಪಾಯಿಗೆ ಅದನ್ನು ಮಾರಲಿಕ್ಕಾಗ್ತದೆ.
ಸುಲಭವಾಗಿ ಹೇಳೋದಾದರೆ ಸ್ಟ್ರಾಬೆರಿ ಅಂತ ಹೇಳುವಂಥದ್ದನ್ನು ಬರೀ 100 ಗ್ರಾಮ್ಸಿನ ಸಣ್ಣ ಪೊಟ್ಟಣಕ್ಕೆ ಏನೂ ರುಚಿ ಇಲ್ಲದ ಟೊಮೆಟೊಗಿಂತಲೂ ಕೂಡ ಹುಳಿಯಾಗಿರುವಂಥ ಒಂದು ಹಣ್ಣನ್ನು ಕೂಡ ನಾವು 60-70 ರೂಪಾಯಿ ಕೊಟ್ಟು ಮಾರ್ಕೆಟಲ್ಲಿ ನಮ್ಮ ಗ್ರಾಹಕರು ತಗೊಳ್ತಾರೆ. ಯಾಕಂತ ಹೇಳಿದ್ರೆ ಬರೀ 60 ರೂಪಾಯಿಗೆ ಸ್ಟ್ರಾಬೆರಿ ಸಿಗ್ತಾ ಇದೆ ಅಂತೇಳಿ ಅವರಲ್ಲಿ ಕ್ಯಾಲ್ಕುಲೇಟ್, ನಮ್ಮ ಮೈಂಡ್ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಯಾವ ರೀತಿ ಅಂದರೆ 100 ಗ್ರಾಮ್ಸ್ ಇಂಟು 10 ಅಂದರೆ 1000 ರೂಪಾಯಿ ನಾನು ಕೆ ಜಿಗೆ ಕೊಟ್ಟಿದ್ದೇನೆ ಅಂತೇಳಿ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಸಣ್ಣ ಪೊಟ್ಟಣ ಇವಾಗ ಏನಿದ್ರು ಕೂಡ ಕಲ್ಲಂಗಡಿ ಕೂಡ 5 kg ಕಲ್ಲಂಗಡಿಗೆ ವ್ಯಾಪಾರ ಇಲ್ಲ, 10 kg ಹಲಸಿನ ಹಣ್ಣಿಗೆ ವ್ಯಾಪಾರ ಇಲ್ಲ. ಏನಿದ್ರೂ ಕೂಡ ಸಣ್ಣ ಪೌಚ್ಗಳು ರೆಡಿ ಟು ಈಟ್ ಬೇಕಾಗ್ತದೆ. ಗ್ರಾಹಕರು ಯಾವ ರೀತಿ ನೋಡ್ತಾರೆ ಅಂತ ಹೇಳಿದ್ರೆ ಇವತ್ತು ತೆಗಿಬೇಕು, ಇಲ್ಲೇ ಕೂತ್ಕೊಳ್ಬೇಕು, ಇಲ್ಲೇ ತಿನ್ನಬೇಕು. ವಿಷರಹಿತವಾದಂಥ ಫುಡ್ಗಳನ್ನು ಟ್ರಾವೆಲಿಂಗ್ ಟೈಮಲ್ಲಿ ನೀವು ಬಾಕ್ಸ್ಗಳಲ್ಲಿ ಕೊಟ್ಟು ಕಂಡ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಯಾವುದೇ ರೀತಿ ಚಿಂತೆ ಇಲ್ಲದೆ ಇದನ್ನು ಮಾರ್ಕೆಟ್ ಮಾಡ್ಬೋದು. ಇನ್ನೊಂದೇನೆಂದರೆ ಯಾವುದೇ ರೀತಿ ಮಾರ್ಕೆಟನ್ನು ಹುಡುಕಬೇಕಾಗಿಲ್ಲ, ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಕೂಡ ಮಾರಾಟ ಮಾಡ್ಬೋದು. ಒಳ್ಳೆ ರೀತಿಯಲ್ಲಿ ರುಚಿಕರವಾದಂಥ ಯಾವುದೇ ಪ್ರೊಸೆಸಿಂಗ್ ಇಲ್ಲದೆ ತಿನ್ನಬಹುದಾದಂತಹ ಒಂದು ಹಣ್ಣು zaboticoba ಬಹಳ ಉತ್ತಮವಾದಂಥ ತಳಿ. ಇದರಲ್ಲಿ ಕೂಡ ಗ್ರಾಫ್ಟೆಡ್ ಗಿಡಗಳನ್ನು ನಾಟಿ ಮಾಡೋದು ಬೆಟರ್. ಯಾಕಂತ ಹೇಳಿದ್ರೆ ಬೀಜದ ಗಿಡ ಸಬರ ಅಂತ ಹೇಳುವ ತಳಿ ಆದರೆ ಸುಮಾರು 8 ವರ್ಷದ ಮೇಲೆ ತಗೊಳ್ತದೆ. ಗ್ರಾಫ್ಟೆಡ್ ಗಿಡಗಳಾದರೆ ಇವಾಗ ಹೈಬ್ರಿಡ್ ವೆರೈಟಿಗಳು ಬಂದಿದ್ದಾವೆ, ಕೆಂಪು ಬಣ್ಣದ್ದೆಲ್ಲ. ಇದಕ್ಕೆಲ್ಲವೂ ಕೂಡ 6 ತಿಂಗಳಿಂದ 1 ವರ್ಷದಲ್ಲಿ ಹಣ್ಣು ಬಿಡುವಂಥ ಕಸಿ ಗಿಡಗಳು ಲಭ್ಯ ಇದ್ದಾವೆ, ಅವುಗಳನ್ನೇ ನಾಟಿ ಮಾಡ್ಕೋಬೋದು. ಸಣ್ಣ ಒಂದು 100 ಲೀಟ್ರಿನ ಡ್ರಮ್ಗಳಲ್ಲಿ ಕೂಡ ನಾವು ಬೆಳೆದುಬಿಟ್ಟು ಟ್ಯಾರೆಸ್ನಲ್ಲಿ ಕೂಡ ಇವುಗಳನ್ನು ಬೆಳೆಸ್ಕೊಳ್ಬೋದು. ಸುಮಾರು 20 ವರ್ಷ ಆದರೂ ಕೂಡ ಒಂದು 10 ಅಡಿ ಹತ್ರ ಬೆಳೆಯುವಷ್ಟೇ ಇದರ ವ್ಯವಸ್ಥೆ ಇರುವಂಥ ತುಂಬ ಗಟ್ಟಿಯಾದಂಥ ಮರ. ಬಹಳ ಸುಲಭವಾಗಿ ನಮ್ಮ ಆವರಣದಲ್ಲಿ ನಾವು ಬೆಳ್ಕೊಳ್ಬೋದು. ಇನ್ನೂ ಹೇಳೋದಿದ್ದರೆ ಸಬರ ಅಂತ ಹೇಳೋದು ವರ್ಷದಲ್ಲಿ 2 ಬಾರಿ ಹಣ್ಣು ಬರುವಂಥದ್ದು. ಈಗ ವರ್ಷ ಪೂರ್ತಿ ಬಿಡುವಂತಹ ರೆಡ್ ಹೈಬ್ರಿಡ್ ಇರ್ಬೋದು, ಪ್ರಿಕೋಶ್ ಇರ್ಬೋದು, ಎಸ್ಕರ್ಲೆಟ್ ಇರ್ಬೋದು, ಇಂಥ ಹೊಸ ಹೊಸ ತಳಿಗಳಿದ್ದಾವೆ. ಬಹಳಷ್ಟು ನಮ್ಮ ಮನೆಯ ಆಹಾರವನ್ನು ಹೊರಗಡೆಯಿಂದ ತಗೊಂಡು ಬರುವುದಂತ ಕಡಿಮೆ ಮಾಡ್ಕೋಬೋದು. ನಮ್ಮ ಮಕ್ಕಳು ವಿಷಮುಕ್ತ ಆಹಾರವನ್ನು ತಿಂದ್ಕೊಳ್ಬೋದು. ಜೊತೆಗೆ ಕುರ್ಕುರೆ, ಬಿಂಗೋಗಳಂತಹ ಪ್ಲಾಸ್ಟಿಕ್ ಪೋಷಿತ ಅಥವಾ ಪೂರಿತ ವಸ್ತುಗಳನ್ನು ನಮ್ಮ ಮಕ್ಕಳಿಂದ ದೂರ ಮಾಡಿಕೊಳ್ಬೋದು. ಯಾವಾಗ ನಮ್ಮಲ್ಲಿ ಹಣ್ಣುಗಳ ಗಿಡಗಳನ್ನು ನಾವು ತೋಟದಲ್ಲಿ ನಾಟಿ ಮಾಡಿದೆವೋ ಆವಾಗ ನಮ್ಮ ಮಕ್ಕಳು ನಮ್ಮ ತೋಟಕ್ಕೆ ಬರಲಿಕ್ಕೆ ಕಲಿಯುವಂಥ ಒಂದು ರೀತಿಯ ಕೃಷಿ ಜೀವನವನ್ನು ನಮ್ಮ ಮಕ್ಕಳಿಗೆ ಕೂಡ ತಿಳಿಸ್ಕೊಳ್ಬೋದು. ಬೇರೆ ಮೊಬೈಲು ಅಥವಾ ಕಾರ್ಟೂನ್ಗಳನ್ನು ನೋಡುವ ಮಕ್ಕಳನ್ನು ಅದರಿಂದ ಹೊರಗೆ ತರಬೇಕು ಅಂತ ಹೇಳಿದ್ರೆ ನಿಮ್ಮ ತೋಟದಲ್ಲಿ ನೀವು ಕೂಡ ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿ ಅಂತ ಹೇಳಿ ನನ್ನೊಂದು ಚಿಕ್ಕ ಭಿನ್ನಹ. ಇದರಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ರೋಗಗಳು ಇದಕ್ಕೆ ಬರ್ತಾ ಇಲ್ಲ. ಯಾಕಂದರೆ ಸುಮಾರು ನಾವು ನಮ್ಮ ತೋಟದಲ್ಲಿ ಒಂದು 1500 ಜಾತಿಯ ಜಗತ್ತಿನಾದ್ಯಂತದ ಹಣ್ಣುಗಳನ್ನು ಬೆಳೀತಾ ಇದ್ದೇವೆ. ಎಲ್ಲವೂ ಕೂಡ ಪ್ರಾಯೋಗಿಕವಾಗಿ, ನಾವು ವ್ಯಾವಹಾರಿಕವಾಗಿ ಅದನ್ನು ಬೆಳೀತಾ ಇಲ್ಲ. ನಾನು ಇದನ್ನು ಪ್ರಾಯೋಗಿಕವಾಗಿ ಬೆಳೆದು ನಮ್ಮ ರೈತರು ಏನು ಬೆಳಿಬೋದು, ಹೇಗೆ ಬೆಳಿಬೋದು ಅಂತ ಹೇಳುವಂಥ ಫುಲ್ ಗೈಡೆನ್ಸನ್ನು ನಾನು ಕೊಡುವಂಥದ್ದು ನನ್ನ ಉದ್ದೇಶ. ಜೊತೆಗೆ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಸಮ್ಮರ್ ಕ್ಯಾಂಪ್ಗಳಿಗೆ ಪಾಠ ಮಾಡುವಂಥದ್ದು ಎಲ್ಲ ನನ್ನ ಒಂದು ಉದ್ದೇಶ. ಬರೀ ಇದೊಂದು ರೀತಿಯ ಹಾಬಿ ಮಾತ್ರ ನಾನು ಇದನ್ನು ನೋಡ್ಕೊಂಡು ಇದನ್ನು ನೀವು 8 ಅಡಿ ಅಥವಾ 10 ಅಡಿಗೊಂದು ಹೈಡೆನ್ಸಿಟಿಯಾಗಿ ನೀವು ಇವುಗಳನ್ನು ನಾಟಿ ಮಾಡಬಹುದು. ಪ್ರೂನಿಂಗ್ ಮಾಡಿಕೊಂಡು ಇದನ್ನು ಹೆಚ್ಚು ಬೆಳಿಬೋದು. ಒಂದು ಮರದಲ್ಲಿ ಸುಮಾರು 15 kgಯಿಂದ ಹಿಡಿದು ಬಿಟ್ಟು ಸಾಧಾರಣ ಒಂದು 60 65 kgವರೆಗೆ ಕೂಡ ಬೆಳೆದ ಮರಗಳಲ್ಲಿ ಪಡ್ಕೊಳ್ಬೋದು. ನಾನಾಗಲೇ ಮ್ಯಾಂಗೋಸ್ಟಿನ್ನ ವಿಚಾರಗಳಲ್ಲಿ ಹೇಳಿದ ಹಾಗೆ ಇದು ಕೂಡ ನೂರಾರು ವರ್ಷಗಳನ್ನು ಬೆಳ್ಕೊಂಡು 3ರಿಂದ 4 ತಲೆಮಾರು ಕೂಡ ಇದನ್ನು ಬೆಳಿಬಹುದಾದಂಥ ಒಂದು ಗಿಡ ನಾಟಿ ಮಾಡಿದ ಮೇಲೆ ಒಂದು 100 ವರ್ಷಕ್ಕೂ ಮಿಕ್ಕಿ ನಿರಂತರವಾಗಿ ಇದರಲ್ಲಿ ಫಸಲನ್ನು ಪಡ್ಕೊಳ್ಬೋದು. ಯಾವುದೇ ರೀತಿಯ ಮರು ನಾಟಿಯ ಅವಶ್ಯಕತೆ ಇರುವುದಿಲ್ಲ. ಜೊತೆಗೆ ಕೀಟಗಳ ಹಾವಳಿ ಇರುವುದಿಲ್ಲ. ಹಕ್ಕಿಗಳು ಮಾತ್ರ ತಿಂತವೆ, ಅದು ಸಹಜ. ಅದರಿಂದ ರಕ್ಷಿಸಿಕೊಳ್ಳುವಂಥದ್ದು ಇದು ನೆಟ್ಟುಗಳನ್ನು ಹಾಕಿಕೊಂಡು ಅದರಿಂದ ರಕ್ಷಿಸಿಕೊಳ್ಬೋದು. ಪ್ರೂನಿಂಗ್ ಮಾಡಿಕೊಂಡು ಗಿಡ್ಡವಾಗಿ ಇಡಿಸ್ಕೊಳ್ಳೋದ್ರಿಂದ ಬಹಳ ಸುಲಭವಾಗಿ ಇದನ್ನು ಆರೈಕೆ ಮಾಡಿಕೊಳ್ಬೋದು. ಕೊಯ್ಲಿಕ್ಕೆ ಕೂಡ ಯಾವುದೇ ರೀತಿಯ ಲೇಬರ್ನ ಅವಶ್ಯಕತೆ ಇಲ್ಲ. ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳು ಕೂಡ ಕೊಯ್ಬೋದು. ಯಾಕಂತಂದರೆ ಕಾಂಡದಲ್ಲೇ ಬರುವಂಥದ್ದು, ಯಾವುದೇ ರೀತಿಯ ಹರಸಾಹಸ ಪಡಬೇಕಾದಂಥ ಅವಶ್ಯಕತೆ ಇರುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಇದನ್ನು ಬೆಳಿಬೋದು. ಖಂಡಿತವಾಗಿಯೂ ಭವಿಷ್ಯದ ಮಾರುಕಟ್ಟೆ ಇರುವಂಥ ಒಂದು ಅತ್ಯುತ್ತಮ ಹಣ್ಣು ಜಬೋಟಿಕಾಬಾ. ಇದು ಸಾಮಾನ್ಯವಾಗಿ ಎಲ್ಲ ನಮ್ಮ ಕರ್ನಾಟಕದಾದ್ಯಂತ, ದಕ್ಷಿಣ ಭಾರತದಾದ್ಯಂತ ಬೆಳಿಬಹುದಾದಂಥ ಯಾವುದೇ ರೀತಿಯ ವ್ಯತ್ಯಾಸಗಳಿಲ್ಲ. ಉದಾಹರಣೆಗಾಗಿ ರಂಬುಟಾನ್ನಂತಹ, ಮ್ಯಾಂಗೋಸ್ಟಿನ್ನಂತಹ ತಳಿಗಳನ್ನು ಬೆಂಗಳೂರಿನಂತಹ ಅಥವಾ ಮೈಸೂರಿನಂತಹ ಡ್ರೈ ಕ್ಲೈಮೇಟ್ನಲ್ಲಿ, ಒಣ ವಾತಾವರಣದಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಹೇಳಿ ಆ್ಯಪಲ್ನಂತಹ ತಳಿಗಳನ್ನು ನಮ್ಮ ಕರಾವಳಿಯಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ದಕ್ಷಿಣ ಭಾರತದಾದ್ಯಂತ ನೀವು ಇದನ್ನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ನಾಟಿ ಮಾಡ್ಬೋದು. ಯಾವುದೇ ರೀತಿಯ ಸಮಸ್ಯೆ ಕೂಡ ಈ ಜಬೋಟಿಕಾಬಕ್ಕೆ ಬರೋದಿಲ್ಲ. ಬಹಳ ಸುಲಭವಾಗಿ ಬೆಳ್ಕೊಳ್ಬೋದು. ಒಳ್ಳೆ ರೀತಿಯಲ್ಲಿ ಆದಾಯವನ್ನು ಕೂಡ ಪಡ್ಕೊಳ್ಬೋದು. 2ರಿಂದ 3 ಬಾರಿ ಹಣ್ಣು ಕೊಡುವ ಕಾರಣ ನಿಮಗೆ ನಿರಂತರವಾಗಿ ಉಪ ಆದಾಯವನ್ನು ಕೂಡ ನೀವು ತೋಟಗಳ ಬದಿಗಳಲ್ಲಿ, ಸಂದುಗಳಲ್ಲಿ, ಜಾಗ ಇದ್ದಲ್ಲೆಲ್ಲ ನಾಟಿ ಮಾಡ್ಬೋದು. ರಸ್ತೆಯ ಇಕ್ಕೆಲಗಳಲ್ಲಿ ನಾಟಿ ಮಾಡ್ಬೋದು. ನಿಮ್ಮ ಮನೆಗೆ ಬರುವಂತಹ ಮುಖ್ಯ ದಾರಿಯ ಮುಖ್ಯ ರಸ್ತೆಯ ಆ ಕಡೆ ಈ ಕಡೆಗಳಲ್ಲಿ ನಾಟಿಕೊಳ್ಬೋದು. ಗೇಟಿನ ಹೊರಗಡೆ ಕಾಂಪೌಂಡ್ಗಳಲ್ಲಿ ನಾಟಿ ಮಾಡಿಕೊಳ್ಬೋದು. ಬಹಳ ಸುಲಭವಾದಂತಹ ಒಂದು ಉತ್ತಮ ಹಣ್ಣು ಇದು ಜಬೋಟಿಕಾಬಾ. ಗ್ರೀನ್ ಕ್ರಿಸ್ಟಲ್ ಅಂತ ಹೇಳುವಂಥ ಒಂದು ಡಾರ್ಫ್ ವೆರೈಟಿ ತಳಿ. ಹಣ್ಣುಗಳು ಇದು ಸ್ವಲ್ಪ ಹಣ್ಣು ಗಾತ್ರದಲ್ಲಿ ಸಣ್ಣ ಇರ್ತದೆ. ಈ ಉಳಿದ ದ್ರಾಕ್ಷಿಗೆ ಅಷ್ಟು ದೊಡ್ಡದು, ಜಬೋಟಿಕಾಬದಷ್ಟು ದೊಡ್ಡದು ಬರೋದಿಲ್ಲ. ಆದರೂ ಕೂಡ ಇದನ್ನು ಯಾಕೆ ಹಾಕ್ತೇವೆ ಅಂತಂದರೆ, ಈ ನೆಟ್ ಹಾಕಿದ್ರೆ ನೋಡಿ ಬಹಳ ಸುಲಭವಾಗಿ ಯಾವುದೇ ರೀತಿಯ ಹಕ್ಕಿಗಳು ಕೂಡ ಇದರ ಒಳಗಡೆ ಸುಳಿದಾಡೋದಿಲ್ಲ. ನಿಮಗೆ ಹಣ್ಣುಗಳು 100ಕ್ಕೆ 100ರಷ್ಟು ಕೂಡ ವಿಷರಹಿತವಾಗಿ, ಯಾವುದೇ ರೀತಿಯ ವಿಷಗಳ ಸ್ಪ್ರೇ ಮಾಡುವ ಅವಶ್ಯಕತೆ ಇರೋದಿಲ್ಲ. ಈ ಥರ ನೀವು ಬೆಳಿಬೋದು. ಇಲ್ಲೊಂದು ಕಾಯಿಯನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಜಬೋಟಿಕಾಬದ್ದು. ಇದು ಇನ್ನೂ ಸಂಪೂರ್ಣವಾಗಿ ಹಣ್ಣಾಗಲಿಲ್ಲ, ಒಂದು ಬೆಟ್ಟದ ನೆಲ್ಲಿ ಗಾತ್ರ ಬರ್ತದೆ ನೋಡಿ. ತೆಳ್ಳಗೆ, ತೀರಾ ತೆಳ್ಳಗಿನ ಸಿಪ್ಪೆ ಇದರದ್ದು. ಸಿಪ್ಪೆ ತೆಗಿಬೇಕಾದ ಅವಶ್ಯಕತೆ ಇಲ್ಲ, ಹಾಗೆ ತಿಂದ್ಬಿಡುವುದು. ಫುಲ್ಲಿ ಸ್ವೀಟ್ ಇರ್ತದೆ. ಸುಮಾರು ಒಂದು 20, 23, 24 ಬ್ರಿಕ್ಸ್ ಸ್ವೀಟ್ನೆಸ್ಸನ್ನು TSS ನೀವು ನೋಡ್ಕೊಳ್ಬೋದು. ಒಬ್ಬ ಕೂತ್ಕೊಂಡು 1 kg ಕೂಡ ಹಾಗೆ ಕೂತ್ಕೊಂಡು ತಿನ್ಬೋದು. ಯಾವುದೇ ರೀತಿಯ ಆರೋಗ್ಯಕ್ಕೂ ಕೂಡ ಸಮಸ್ಯೆ ಇಲ್ಲ. ಯಾಕಂದರೆ ಇದು ಪ್ಲಿನಿಯಾ ಫ್ಯಾಮಿಲಿ ಇದು.
ಪ್ಲಿನಿಯಾ ಫ್ಯಾಮಿಲಿ ಅಂತ ಹೇಳಿದ ತಕ್ಷಣ ನಿಮಗೆ ಅಂದರೆ ಒಗರು ಬರುವಂಥದ್ದು, ಕನ್ನರು ಬರುವಂಥದ್ದು. ಈ ಒಗರು ಯಾವ ಫುಡ್ಗಳಲ್ಲಿ ಇರ್ತಾವೋ ಅವುಗಳೆಲ್ಲವೂ ಕೂಡ ಆರೋಗ್ಯಕ್ಕೆ ಪೂರಕವಾದಂಥದ್ದು. ಸಿಹಿ, ಕಹಿ, ಹುಳಿ, ಒಗರು, ಇದರಲ್ಲಿ ಸಿಹಿ ಒಂದು ಬಿಟ್ಟು ಬಾಕಿ ಎಲ್ಲವೂ ಕೂಡ ಶರೀರಕ್ಕೆ ಒಳ್ಳೆಯದಾದಂಥದ್ದು. ಸಿಹಿ ಕೂಡ ಹಣ್ಣಿನಲ್ಲಿ ಬರುವಂತಹ ಸಿಹಿ ಯಾವುದೇ ರೀತಿಯ ಸಮಸ್ಯೆಯನ್ನು ಕೊಡೋದಿಲ್ಲ. ನಾವು ಕೃತ್ರಿಮವಾದಂತಹ ಸಕ್ಕರೆಯ ಅಥವಾ ಇನ್ಯಾವುದೇ ರೀತಿಯ ಉತ್ಪನ್ನಗಳನ್ನು ನಾವು ತಿನ್ನೋದ್ರಿಂದ ಮಾತ್ರ ಆರೋಗ್ಯಕ್ಕೆ ತೊಂದರೆ ಬರುವಂಥದ್ದು. ಇನ್ನೊಂದು ವಿಶೇಷತೆ ಏನಂದರೆ ಹಣ್ಣುಗಳಲ್ಲಿ ಇರುವಷ್ಟು ಪ್ರೋಟೀನ್ಗಳು, ಕ್ಯಾಲೋರೀಸು, ಕಾರ್ಬೋಹೈಡ್ರೇಟ್ಗಳು ಜೊತೆಗೆ ಫೈಬರ್ಸು, ಈ 4-5 ರೀತಿಯ ಪೋಷಕಾಂಶಗಳು ಬೇರೆ ಯಾವುದೇ ರೀತಿಯ ಧಾನ್ಯಗಳಲ್ಲಿ ಇರ್ಬೋದು, ಮಿಲೆಟ್ಗಳಲ್ಲಿ ಇರ್ಬೋದು, ಬೇರೆ ಯಾವುದೇ ವಸ್ತುಗಳಲ್ಲಿ ಕೂಡ ಅಡಕವಾಗಿರೋದಿಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿಗೆ ಬೇಕಾದಂಥ ಸಂಪೂರ್ಣ ಒಂದು ಪೋಷಕಾಂಶವನ್ನು ಕೊಡುವಂಥ ಹಣ್ಣುಗಳು, ವಸ್ತುಗಳು ಹಣ್ಣುಗಳು. ಹಾಗಾಗಿ ಮುಂಬರುವ ದಿನಗಳು ಇನ್ನೊಂದೇನೆಂದರೆ ಥೈಲ್ಯಾಂಡ್ ಅಥವಾ ಮಲೇಷ್ಯಾ, ವಿಯೆಟ್ನಾಂ ಇದನ್ನು ಪ್ರತಿ 3 ತಿಂಗಳಿಗೊಮ್ಮೆ ನಾವು ಹೋಗ್ತಾ ಇರ್ತೇವೆ ಹೊಸ ಹಣ್ಣುಗಳನ್ನು ಹುಡುಕಾಟಕ್ಕೋಸ್ಕರ. ಇತ್ತೀಚೆಗಷ್ಟೇ ಕಳೆದ ವಾರ ಶ್ರೀಲಂಕಾದಿಂದ ವಾಪಸ್ಸಾಗಿದ್ದೇನೆ. ಇದರ ಯಾಕಂತ ಹೇಳಿದ್ರೆ ನಮ್ಮ ಊರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಏನೇನು ಬೆಳಿಬೋದು ಅಂತ ಹೇಳುವಂಥದ್ದರ ಸಮಗ್ರ ಒಂದು ಚಿಂತನೆಗೋಸ್ಕರ ಹೋಗ್ತೇವೆ. ಅಲ್ಲಿಯ ಲೋಕಲ್ ಜನರ ಜೊತೆಗೆ ಸುತ್ತಾಡಿಕೊಂಡು ಹಣ್ಣುಗಳನ್ನು ಹುಡುಕಾಡೋದು. ನಾನು ಥೈಲ್ಯಾಂಡ್ನಲ್ಲಿ ಕಂಡುಕೊಂಡದ್ದೇನೆಂದರೆ ಬಹುತೇಕ ಜನರು ಇವಾಗ ಟೂರಿಸ್ಟ್ ಆಗಿ ಹೋಗ್ತಾ ಇದ್ದಾರೆ ಅಥವಾ ನಮ್ಮ ದೇಶಕ್ಕೂ ಕೂಡ ಟೂರಾಗಿ ಪ್ರವಾಸಿಗರಾಗಿ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಪ್ರವಾಸದ ಸಮಯದಲ್ಲಿ ಆಹಾರವಾಗಿ ತಿನ್ನುವಂಥದ್ದು ಹಣ್ಣುಗಳನ್ನು ಜೊತೆಗೆ ಸೇರಿಸ್ಕೊಳ್ಳೋದು. ಯಾಕಂದರೆ ಬಿಸಿಲಿನ ಧಗೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. 25-30 ಡಿಗ್ರಿ ಟೆಂಪರೇಚರ್ನಲ್ಲಿ ಇದ್ದವರು 45 ಡಿಗ್ರಿಗೆ ನಾವು ಬಂದು ಮುಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಹಣ್ಣಿನ ಬೆಳೆಗಳು ಒಂದು ಅನಿವಾರ್ಯವಾದಂಥ ಒಂದು ಬೆಳೆ ಅಂತೇಳಿ ಕರೆಯುವುದಕ್ಕೆ ಸಂಶಯ ಇಲ್ಲ. ಖಂಡಿತವಾಗಿಯೂ ಕೂಡ ಹಣ್ಣುಗಳನ್ನು ಬೆಳೆದಲ್ಲಿ ಉತ್ತಮ ಆದಾಯವನ್ನು ಪಡ್ಕೊಳ್ಬೋದು ರೈತರು. ಮುಂಬರುವ ದಿನಗಳಲ್ಲಿ IT BTಗಳಿಗಂತಲೂ ಕೂಡ ಹೆಚ್ಚಿನ ಆದಾಯವನ್ನು ನಾವು ಖಂಡಿತವಾಗಿ ಪಡ್ಕೊಳ್ಬೋದು. ನಾನಾಗಲೇ ಹೇಳಿದ ಹಾಗೆ ನಮ್ಮ ಕರಾವಳಿ ಮತ್ತು ಕರ್ನಾಟಕದಾದ್ಯಂತ, ಕರಾವಳಿ ಅಂತ ಹೇಳೋದಿಲ್ಲ ನಾನು, ಕರ್ನಾಟಕದಾದ್ಯಂತ ಬಹುಶಃ ವೈರಸ್ಗಿಂತಲೂ ಬಹಳ ಅಧಿಕವಾಗಿ ಸ್ಪ್ರೆಡ್ ಆಗ್ತಾ ಇರುವಂಥದ್ದು ನಮ್ಮ ಅಡಿಕೆ ಬೆಳೆ. ನಿಮ್ಗೆ ಗೊತ್ತಿದೆ, ಅಡಿಕೆ ಒಂದು ಖಾದ್ಯಯೋಗ್ಯ ವಸ್ತು ಅಲ್ಲ, ಜೊತೆಗೆ ಹಾನಿಕಾರಕ ವಸ್ತುವಿನೊಂದಿಗೆ ಹೆರೋಯಿನ್ ಅಥವಾ ಇನ್ಯಾವುದೇ ರೀತಿಯ ತಂಬಾಕುವಿನ ಜೊತೆಗೆ ಸೇರಿಕೊಂಡು ತಿನ್ನುವಂಥ, ಜಗಿದು ಉಗುಳುವಂಥ ಒಂದು ವಸ್ತು. ಇದ್ರ ಎಷ್ಟು ದಿವಸ ನಮ್ಮನ್ನು ಕೈ ಹಿಡಿದಿತ್ತು ಅಂತ ಹೇಳಿ ಖಂಡಿತವಾಗಿ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಭಾರತ ಇನ್ನಷ್ಟು ಮುನ್ನುಗ್ಗುತ್ತಿರುವ, ಅಭಿವೃದ್ಧಿಯತ್ತ ಮುನ್ನುಗ್ಗುತ್ತಿರುವ ಭಾರತದ ಮೇಲೆ ಸಾಕಷ್ಟು ದೇಶಗಳ ಕಣ್ಣಿದ್ದಾವೆ, ಸಾಕಷ್ಟು ದೇಶಗಳು ನಮ್ಮ ಮೇಲೆ ಒತ್ತಡಗಳನ್ನು ಹೇರ್ತಾ ಇದ್ದಾವೆ. ಅಭಿವೃದ್ಧಿ ಹೊಂದದ ದೇಶಗಳು ನಮ್ಮ ಅಡಿಕೆ ಬೆಳೆಯನ್ನು ಖರೀದಿ ಮಾಡುವಂಥದ್ದು ಎಲ್ಲವೂ ಕೂಡ ಒಂದು ವೇಳೆ ಒಂದು ರೀತಿಯಲ್ಲಿ ಯುದ್ಧ ಅಥವಾ ಯಾವುದೇ ಒಂದು ಸಂಗ್ರಾಮಗಳು ನಡೀತು ಕಂಡ್ರೆ ನಮ್ಮ ಅಡಿಕೆಯನ್ನು ಕೇಳೋರೇ ಇಲ್ಲ ಅಂತ ಹೇಳಿ ಆಗ್ತದೆ. ಬೇರೆ ಎಲ್ಲೂ ಕೂಡ ಅಭಿವೃದ್ಧಿ ಹೊಂದಿದ ದೇಶಗಳು ಅಮೆರಿಕದಂತಹ ಅಥವಾ ಯುನೈಟೆಡ್ ಕಿಂಗ್ಡಮ್ನಂತಹ ಅಥವಾ ಯಾವುದೇ ದೇಶಗಳು ಕೂಡ ಅಡಿಕೆಯನ್ನು ಮುಟ್ಟೋದೇ ಇಲ್ಲ.
ಇನ್ನು ಅಡಿಕೆಯ ಪರ್ಯಾಯವಾಗಿ ಖಾದ್ಯವಾಗಿ ಅಥವಾ ಸೋಪುಗಳು, ಸ್ಯಾನಿಟೈಸರ್ಗಳು ಕೇವಲ 0.01%ಅಲ್ಲಿ ಇವಾಗ ಪ್ರೊಡಕ್ಷನ್ ಆಗ್ತಾ ಇದೆ. ಅದರ ಬಗ್ಗೆ ಹೆಚ್ಚು ನಂಬಿಕೆ ನಮಗೆ ಅಂತೂ ಇಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅಡಿಕೆಯನ್ನು ಹೊರತುಪಡಿಸಿ ನಾವು ಖಂಡಿತವಾಗಿ ಬೇರೆ ದಾರಿಯನ್ನು ಕಾಣೋದು ರೈತರಿಗೆ ಅನಿವಾರ್ಯ. ಹಾಗಾಗಿ ನಾವು ಅಡಿಕೆ ತೋಟವನ್ನು ಕ್ರಮೇಣವಾಗಿ ನಾನು ಯಾವುದೇ ರೀತಿಯಲ್ಲಿ ಕೂಡ ಅಡಿಕೆ ತೋಟವನ್ನು ಕಡೀರಿ ಅಂತ ಹೇಳೋದಿಲ್ಲ. ಅಡಿಕೆ ತೋಟವನ್ನು ಕ್ರಮೇಣವಾಗಿ ಹಣ್ಣಿನ ತೋಟವಾಗಿ ಪರಿವರ್ತನೆ ಮಾಡುವುದೇ ನಮ್ಮ ಉದ್ದೇಶ. ನಮ್ಮ ಬಳಂಜ ಫಾರ್ಮ್ ಅಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಹಣ್ಣಿನ ತೋಟಗಳ ಬದುಗಳಲ್ಲಿ ಬಿಸಿಲು ಕೇಳುವ ಜಾಗಗಳಲ್ಲಿ ಬಿಸಿಲಿನಲ್ಲಿ ಬೆಳೆಯುವಂಥ ತಳಿಗಳಿರ್ಬೋದು, ನೆರಳು ಬರುವಂಥ ಜಾಗಗಳಲ್ಲಿ ನೆರಳಿನಲ್ಲಿ ಬರುವಂಥ ಹಣ್ಣುಗಳಿರ್ಬೋದು. ಜೊತೆಗೆ ಅರೆಪಾರ್ಶ್ವ, ನಾನಾಗಲೇ ಸಾಕಷ್ಟು ತಳಿಗಳನ್ನು ತೋರಿಸಿದ್ದು ನಾನು, ಸೆಮಿ ಶೇಡಲ್ಲಿ ಬೆಳೆಯುವಂಥ ಹಣ್ಣುಗಳನ್ನು ಕೂಡ ನಾವು ಬೆಳಿಬೋದು. ಖಂಡಿತವಾಗಿ ಒಂದು ವೇಳೆ ಅಡಿಕೆ ಬಿದ್ದು ಅಡಿಕೆ ಮಾರ್ಕೆಟೇ ಇಲ್ಲ ಅಂತ ಹೇಳಿ ಆದರೆ ತಕ್ಷಣ ನಾವು ಎಚ್ಚೆತ್ತುಕೊಳ್ಬೇಕು, ಈ ಹಣ್ಣಿನ ಬೆಳೆಗಳನ್ನು ಅಭಿವೃದ್ಧಿ ಮಾಡ್ಬೋದು. ಕಾಲ ಮಿಂಚಿ ಹೋಗುವ ಮುಂಚೆ ನಾವು ಎಚ್ಚೆತ್ತುಕೊಳ್ಳೋಣ ಹೊಸ ಹಣ್ಣುಗಳನ್ನು. ನೋಡಿ, ಜಬೋಟಿಕಾ ಬತ್ತಂತಹ ತಳಿಗಳನ್ನು ನೀವು ಸೆಮಿ ಶೇಡಲ್ಲಿ 10 ಫೀಟಿಗೆ ಒಂದೇ ಹಾಕ್ಕೊಳ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಳ್ಳೆ ರೀತಿಯ ಇಳುವರಿಯನ್ನು ಪಡ್ಕೊಳ್ಬೋದು, ಉಪ ಆದಾಯವಾಗಿ ಕೂಡ ಪಡ್ಕೊಳ್ಬೋದು. ಬಹುಶಃ ನನ್ನ ಲೆಕ್ಕದಲ್ಲಿ ಸರಿಯಾಗಿ ನಾವು ಚಿಂತಿಸಿ ನಾವು ನಾಟಿ ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಒಬ್ಬ ಲಾಯರ್ ಇರ್ಬೋದು, ಅಥವಾ ಒಬ್ಬ ಡಾಕ್ಟರ್ ಇರ್ಬೋದು, ಅವನ ಸಂಬಳವನ್ನು ನಾವು ಅಡಿಕೆ ತೋಟದಲ್ಲಿ ಅಥವಾ ನಮ್ಮ ಹಣ್ಣಿನ ತೋಟದಲ್ಲಿ ನಾವು ಬೆಳೆದು ತೋರಿಸ್ಬೋದು. ಖಂಡಿತವಾಗಿಯೂ ಕೂಡ ನಾವು ಪಟ್ಟಣದತ್ತ ತಿರುಗಬೇಕಾದ ಅವಶ್ಯಕತೆ ಇರೋದಿಲ್ಲ. ಬಹಳ ನೆಮ್ಮದಿಯ ಜೀವನವನ್ನು, ಆರೋಗ್ಯಯುತ ಜೀವನವನ್ನು ನಾವು ನಿಶ್ಚಿಂತೆಯಾಗಿ ನಾವು ನಮ್ಮ ತೋಟಗಳಲ್ಲಿ ಮಾಡಿಕೊಳ್ಬೋದು.